Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಅಚ್ಚು ಎಲ್ಲ ಸ್ಕೂಲ್ಗೆ ಹೋಗಾದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಎದ್ದಿದ್ದು ನಾನು ಸ್ವಲ್ಪ ಲೇಟ್ ಆಯಿತು. ಅಷ್ಟೆಲ್ಲ ಅವನಿಗೆ ಹೆಂಗಿದ್ರು ಲಂಚ್ ಬಾಕ್ಸ್ ಎಲ್ಲ ಇಲ್ವಲ್ಲ, ಇವತ್ತು ಲಾಸ್ಟ್ ಡೇ ಬೇರೆ. ಸೊ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಟ. ಅದಾದಮೇಲೆ ಏನೋ ಆಸ್ಪತ್ರೆನ ತಂದಿದ್ನಲ್ಲ, ಅದನ್ನು ನೀಟಾಗಿ ಹಾಲಲ್ಲಿ ಡಿಪ್ ಮಾಡಿಬಿಟ್ಟು ಅದನ್ನು ಹಚ್ಕೊಂಡಿದ್ದೀನಿ ಫೇಸ್ಗೆ, ಡಾರ್ಕ್ ಸರ್ಕಲ್ಗೋಸ್ಕರ. ಅದು ಒಣಗಾದ್ಮೇಲೆ ವಾಶ್ ಮಾಡೋಂಥದ್ದು. ಸಾರಿ ನೋಡಿ, ಈ ಥರ ಸ್ವಲ್ಪ ಡ್ರೈ ಆಗುತ್ತೆ. ಫೇಸ್ ವಾಶ್ ಮಾಡ್ಕೊಬಂದೆ. ನೋಡೋಣ ಎಷ್ಟು ದಿನ ಹಚ್ತಾ ಹಚ್ತಾ ಹೋಗುತ್ತಾ, ಏನೇನೆಲ್ಲ ಟ್ರೈ ಮಾಡಬೇಕೋ ಮಾಡ್ತಾ ಹೋಗೋದು. ನೋಡೋಣ ಡಾರ್ಕ್ ಸರ್ಕಲ್ ಹೋಗುತ್ತಾ, ಕಮ್ಮಿ ಆಗುತ್ತಾ ಅಂತ ನೋಡೋಣ ಅಂತ. ಈಗ ಹಾಗೆ ಇವತ್ತು ಯಾಕೋ ಟೀ ಕುಡಿಬೇಕು ಅಂತ ಹೇಳಿ ಅನಿಸ್ತಿತ್ತು, ಅದಕ್ಕೆ ಮಸಾಲೆ ಟೀ. ಇದಕ್ಕೆ ನಾನು ಟೀ ಪೌಡರು ಹಾಗೆ ಏಲಕ್ಕಿ, ಶುಂಠಿ ಇದೆಲ್ಲ ಹಾಕಿದ್ದೀನಿ. ನಾನು ಏಲಕ್ಕಿನ ಡೈರೆಕ್ಟಾಗಿ ಹಾಕಲ್ಲ, ಹೇಗೆ ಮಾಡಿರ್ತೀನಿ ಅಂತ ಹೇಳಿ ನೀವು ನನ್ನ ನೋಡ್ತಾ ಇರ್ತೀರಲ್ಲ ಲಾಸ್ಟ್ ವಿಡಿಯೋದಲ್ಲಿ, ಅಂದರೆ ತುಂಬ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು ಟೀ ಪೌಡರ್ಗೆ ಯಾವ ರೀತಿಯಾಗಿ ಏಲಕ್ಕಿ ಎಲ್ಲಾನು ಯೂಸ್ ಮಾಡಿ ನಾನು ಮಾಡ್ತೀನಿ ಅನ್ನೋದನ್ನ. ಈಗ ಸ್ವಲ್ಪ ಟೀ ಎಲ್ಲ ಕುಡಿದ್ಬಿಟ್ಟು ಹಾಗೆ ಸ್ವಲ್ಪ ಚಿಕನ್ ತಗೊಬಂದಿದ್ರು. ಚಿಕನಲ್ಲಿ ನಾನಿಲ್ಲಿ ಫಸ್ಟ್ ಇವಾಗ ಏನು ಮಾಡೋದು ಅಂತೇಳಿ ನೋಡ್ತಾ ಇದ್ದೆ. ಫಸ್ಟು ಒಂದು ಸ್ವಲ್ಪ ಕಬಾಬಿ ಕಲಿಸ್ಬಿಟ್ಟು ಅದಾದ್ಮೇಲೆ ಚಿಕನ್ ಫ್ರೈ ಮಾಡಿ chickenbriyani ಮಾಡೋಣ ಅಂತ ಹೇಳಿ ಅನ್ಕೊಂಡೆ. ನಾಳೆ ಅಕ್ಟೋಬರ್ ಸೆಕೆಂಡ್ ಇರೋದ್ರಿಂದ ಯಾವುದೇ ನಾನ್ ವೆಜ್ ಶಾಪ್ಗಳು ಯಾವುದು ಓಪನ್ ಇರಲ್ಲ, ಚಿಕನ್ ಮಟನ್ ಫಿಶ್ ಯಾವುದನ್ನು. ಸೊ ಹಂಗಾಗಿ ಇವತ್ತೇ ತಂದಿದ್ರಲ್ಲ, ಸ್ವಲ್ಪ ಕಬಾಬ್ಗೂ ಕಲಸಿಟ್ರೆ ನಾಳೆಗೂ ಆಗುತ್ತೆ ಅಂತ ಹೇಳಿ ಅನ್ಕೊಂಡೆ ನಾನು. ಸೊ ಹಂಗಾಗಿ ಇಲ್ಲಿ ಫಸ್ಟು ಕಬಾಬ್ಗೆ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಚಿಕನ್ಗೆ ಮೊಟ್ಟೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಕಬಾಬ್ ಪೌಡರು, ಮತ್ತು ಇದು ಕರ್ಬೇವಿನ ಸೊಪ್ಪು. ಯಾವ ಥರ ಅಂದರೆ ಫುಲ್ಲು ಡ್ರೈ ಆಗಿರುತ್ತಲ್ಲ ಆ ಥರ ಕರ್ಬೇವಿನ ಸೊಪ್ಪನ್ನ ಈ ಥರ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಫ್ಲೇವರು ಅಷ್ಟೇ. ಹಾಗೆ ಕರ್ಬೇವಿನ ಸೊಪ್ಪು ಮಧ್ಯದಲ್ಲಿ ತಿಂತಾ ಇದ್ರೆ ಕಬಾಬ್ನ ಸಖತ್ತಾಗಿರುತ್ತೆ ಮಾತ್ರ. ನೀವು ಒಂದ್ಸತಿ ಟ್ರೈ ಮಾಡಿ. ಈಗ ಇದಕ್ಕೆ ಒಂದು ಸ್ಪೂನ್ ಅಷ್ಟು ನಾನು ಕಾರ್ನ್ಫ್ಲೋರ್ನ ಹಾಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣನ್ನ ಈ ಥರ ಸ್ಕ್ವೀಸ್ ಮಾಡಿಬಿಟ್ಟು ಹಾಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿ. ಅದು ಡ್ರೈ ಆಗಿರೋ ಕರ್ಬೇವಿನ ಸೊಪ್ಪನ್ನ ಈ ಥರ ಕ್ರಷ್ ಮಾಡಿಬಿಟ್ಟು ಹಾಕೊಂಡಾಗ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ರುಚಿಗೆ ಸ್ವಲ್ಪ ಉಪ್ಪು ಬೇಕಂದ್ರೆ ಉಪ್ಪು ಹಾಕೋಬೋದು. ನಾನು ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಯಾಕೆಂದರೆ ಹುಳಿ ಹಾಕಿರೋದ್ರಿಂದ ಸ್ವಲ್ಪ ಉಪ್ಪು ಬೇಕಾಗುತ್ತೆ ಅನ್ನೋದು. ಸೊ ಇಷ್ಟನ್ನು ಮಿಕ್ಸ್ ಮಾಡಿ ಇವಾಗ ಎತ್ತಿಡ್ತಾ ಇದ್ದೀನಿ. ಈ ಥರ ಆಗಿದೆ ನೋಡಿ ಕಬಾಬು. ಆ್ಯಂಡ್ ಇವಾಗ ಚಿಕನ್ ಫ್ರೈ ಸಪ್ರೇಟು ಹಾಗೆ ಬಿರಿಯಾನಿಗೆ ಸಪ್ರೇಟು ಮಾಡಿದ್ದೀನಿ. ಈಗ ಫಸ್ಟು ಬಿರಿಯಾನಿಗೆ ನಾನಿಲ್ಲಿ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡೋಕ್ಕೋಸ್ಕರ ಏನೇನೆಲ್ಲ ಹಾಕ್ತೀನಿ ಅನ್ನೋದನ್ನ ಹೇಳ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಚಿಲ್ಲಿ ಪೌಡರು, ಹಾಗೆ ಸ್ವಲ್ಪ ಅರ್ಶಿನದ ಪುಡಿ ಇಷ್ಟನ್ನು ಹಾಕೊಂಡಿದ್ದೀನಿ. ಇದಾದ್ಮೇಲೆ ಇವಾಗ ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣನ್ನ ಹಿಂಡ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಂಥದ್ದು. ಮೊಸರನ್ನ ಹಾಕಿ ನಾನು ಮಿಕ್ಸ್ ಮಾಡಿ ಎತ್ತಿಡ್ತಾ ಇಲ್ಲ, ಇಷ್ಟನ್ನೇ ಸ್ವಲ್ಪ ನಿಂಬೆಹಣ್ಣನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಉಪ್ಪು ಖಾರ ಹಿಡಿಯುವಷ್ಟು. ಒಂದ್ ಹತ್ತು ನಿಮಿಷ ಬಿಟ್ರೆ ಆಯ್ತು, ಇದು ಚೆನ್ನಾಗಿ ಉಪ್ಪು ಖಾರ ಇಟ್ಕೊಳ್ಳೋದು ಹಿಡ್ ಹಿಡ್ದಿರುತ್ತೆ. ಸೊ ಇವಾಗ ಇದನ್ನ ಮುಚ್ಚಿಟ್ಟು ಒಂದ್ ಹತ್ತು ನಿಮಿಷ ಕಾಲು ಗಂಟೆ ಬಿಟ್ಟಾದ್ಮೇಲೆ ಮಾಡೋಣ. ಅಷ್ಟರಲ್ಲಿ ಇವಾಗ ಕೊತ್ತಂಬರಿ ಪುದೀನ ಎಲ್ಲ ತಗೊಬಂದಿದ್ರಲ್ಲ, ಅದನ್ನೆಲ್ಲ ಸೋಸೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡಿ ಒಂದ್ ಬಾಕ್ಸ್ಗೆ ಹಾಕೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಪುದೀನ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಎಲ್ಲ ಟೈಮಲ್ಲೂ ಪುದೀನ ಸಿಗಲ್ಲ, ಪುದೀನ ದುಡ್ಡು ಉಳಿಯಿತು ಬಿಡಿ ಅಂತೆಲ್ಲ ಅಂದ್ರಿ. ಬಟ್ ಎಲ್ಲ ಟೈಮಲ್ಲೂ ಪುದೀನ ಸಿಗಲ್ಲ. ಇವಾಗ ನಾವ್ ಒಂದ್ಸತಿ ಎರಡ್ ಸತಿ ತಗೊಂಡಿರ್ತೀವಲ್ಲ, ಅದು ಮತ್ತೆ ಡ್ರೈ ಆಗುತ್ತೆ. ಸೊ ಇವಾಗ ಮತ್ತೆ ಮಾಡ್ಲೇಬೇಕು, ಮತ್ತೆ ಬೇರೆ ಪಾಟಿಂದ ಅಂದ್ರೆ ಈ ತರ ಕಡ್ಡಿನ ಹಾಕ್ಬಿಟ್ಟು ರೂಟ್ ಬಂದಾದ್ಮೇಲೆ ಪಾಟಿಂಗ್ ಮಾಡಿ ಅದು ಬರೋ ತನಕ ಕಾಯ್ದು ಆಗುತ್ತೆ. ಸೊ ಹಂಗಾಗಿ ನಾನು ಪುದೀನ ಇದ್ರೆ ತರ್ಸಕ್ ಹೋಗಲ್ಲ. ಸೊ ಇವಾಗ ಇಲ್ವಲ್ಲ, ಹಂಗಾಗಿ ತರ್ಸಿ ಕಡ್ಡಿನೆಲ್ಲ ಮಾಮೂಲಿ ಗ್ಲಾಸ್ಗೆ ಹಾಕಿ ಎತ್ತಿಡ್ತಾ ಇದೀನಿ. ಆ ಎಷ್ಟೊಂದ್ ಜನ ಕೇಳಿದ್ರಿ ಗಾರ್ಡನಿಂಗ್ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ ಅನ್ಸುತ್ತೆ ಅಂತ. ನಿಜವಾಗ್ಲೂ ಸಖತ್ ಇಷ್ಟ ಆಗುತ್ತೆ. ಹಾಗೆ ನಮ್ಮ ಮನೆ ಮುಂದೆ ಗಾರ್ಡನ್ ಇರ್ಬೇಕು, ಸ್ವಂತ ಮನೆ ಮುಂದೆ ಅಂತೆಲ್ಲ ಹೇಳಿದ್ದೆ ನಾನು. ಅದಕ್ಕೆ ಸುಮಾರಷ್ಟು ಜನ ಹೇಳಿದ್ರಿ, ಬೇಗ ನಿಮ್ಮ ಆಸೆ ಎಲ್ಲ ಈಡೇರ್ಲಿ, ನಮ್ಮನ್ನು ಗೃಹ ಪ್ರವೇಶಕ್ಕೆ ಕರೀರಿ ಅಂತ. ಖಂಡಿತ ಅದಾದಾಗ ಎಲ್ಲಾರನ್ನು ಖಂಡಿತವಾಗ್ಲೂ ಕರೆಯೋಣ. ಸೊ ಇವಾಗ ಫಸ್ಟ್ ಎಲ್ಲಾನು ಕ್ಲೀನ್ ಮಾಡಿ, ಕೊತ್ತಂಬರಿ ಆಗಿರ್ಬೋದು, ಪುದೀನ ಆಗಿರ್ಬೋದು, ಎಲ್ಲಾನು ಕ್ಲೀನ್ ಮಾಡಿ ಎತ್ತಿಡ್ತಾ ಇದೀನಿ. ಆಸ್ ಯೂಶುವಲ್ ಈ ತರ ಒಂದು ಬಾಟ್ಲಿಗೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಆ ಪುದೀನ ಕಡ್ಡಿನ ಎಲ್ಲಾನು ಹಾಕಿ ಇಡ್ತಾ ಇದ್ದೆ. ಈ ತರದ್ದು ಇನ್ನೊಂದು ಗ್ಲಾಸ್, ಒಂದು ಈ ತರ ಒಂದು ಬಾಟಲ್ ತರದ್ದು ಅಥವಾ ಏನೋ ಒಂದು, ಇದು ಆಕ್ಚುಲಿ ಕೊಕೋ ಕೋಲಾಗೆ ಬಂದಿದ್ದು, ಅದನ್ನ ತೆಗ್ದು ಆ ತರ ಮಾಡಿ ಇಟ್ಟಿದ್ದೀನಿ. ಇನ್ನೊಂದಕ್ಕೆ ಹಾಕಿ ಇಡ್ಬೇಕು. ಈಗ ಸದ್ಯಕ್ಕೆ ಚಿಕನ್ ಮಾಡೋದ್ರಿಂದ ಹಂಗಾಕಿ ಇಟ್ಟಿದ್ದೀನಿ. ಈಗ ಟೈಮ್ ನೋಡಿದ್ರಲ್ಲ, ಹನ್ನೆರಡು ಹೊತ್ತಾಯ್ತು, ಅಚ್ಚು ಇನ್ನ ಬಂದಿಲ್ಲ. ಹೇಳಿದ್ದೆ ಬೆಳಗ್ಗೆನೆ ಒಂದ್ ಹತ್ತು ನಿಮಿಷ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಲಾಸ್ಟ್ ಡೇ ಅಲ್ವಾ, ಸ್ವಲ್ಪ ಎಲ್ಲಾರ್ಗು ಬಾಯ್ ಹೇಳಿ ಸ್ವಲ್ಪ ಆಟ ಆಡ್ಕೊಂಡು ಬರೋದ್ ಲೇಟ್ ಆಗುತ್ತೆ ಅಂತ ಹೇಳಿದ್ದ. ಸೊ ಅವ್ನು ಬರ್ಲಿ ಅಂತ ಹೇಳಿ ಕಾಯ್ತಾ ಇದ್ದೆ. ಇಲ್ಲಿ ನಾನು ಅಡ್ಗೆಗೂ ಸಹ ರೆಡಿ ಮಾಡ್ತಾ ಇದ್ದೆ. ನಾನು ಟಿಫನೇ ಮಾಡಿಲ್ಲ, ಅದನ್ನ ಮರ್ತೇ ಬಿಟ್ಟಿದ್ದೀನಿ. ಟಿಫನ್ ಮಾಡಿದೀನೋ ಇಲ್ವೋ ಅದು ನೆನಪಾಗ್ತಿಲ್ಲ. ಬೆಳಗ್ಗೆನೆ ಬೆಳಗ್ಗೆ ಟೀ ಕುಡ್ದಿದ್ದಷ್ಟೇ, ಯಾಕೋ ಸುಸ್ತಾಗ್ತಿದ್ಯಲ್ಲ ಅಂತ ಗೊತ್ತಾದಾಗೆ ಗೊತ್ತಾಗಿದ್ದು ನನ್ಗೆ. ನೋಡಿ ಇವಾಗ ಹನ್ನೆರಡು ಕಾಲು, ಹನ್ನೆರಡು ಗಂಟೆ ಹನ್ನೆರಡು ಐದಕ್ಕೆಲ್ಲ ಬರೋನು, ಒಂದ್ ಕಾಲ್ ಗಂಟೆ ಲೇಟಾಗಿ ಬಂದ. ಏನಂತ ನಾನು ಅದನ್ನ ಕೇಳಿ,
ನೀನು ಲಾಸ್ಟಿಗೆ ಹೋಗು, ಒಂದೊಂದು ರೋವರೇ ಹೋಗ್ಬೇಕು, ಫಸ್ಟ್ ಹೀರೋ ಆಮೇಲೆ ಇನ್ನೊಂದು ಆಮೇಲೆ ಇನ್ನೊಂದು ರೋ ಹೋಗ್ಬೇಕು, ಇಲ್ಲಾಂದ್ರೆ ನಂಗೆ ಹೇಳು ಅಂತ ಲಾಸ್ಟಿಗೆ ಕಳ್ಸೋದು ನನ್ನ. ಅದಕ್ಕೆ ಲೇಟ್ ಆಗೋದು ಬರೋಷ್ಟೊತ್ತಿಗೆ.
ನೀನೇನು ನೀನು ಇನ್ನ ಕ್ಲಾಸ್ ಲೀಡರ್ ಯಾಕೆ ನೀನೇ?
ನಾನು ಆಟ ಆಡೋಕೆ. ನಂಗೆ ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್, ಕ್ಲಾಸ್ ಲೀಡರು ಅಂತ ಹೇಳ್ಬಿಟ್ಟು ಲೇಟಾಗಿ ಬಿಟ್ರಂತೆ. ಟೈಮ್ ನೋಡಿ ಹನ್ನೆರಡು ಕಾಲಾಯಿತು, ಈಗ ಬಂದಿದ್ದಾರೆ. ಸೊ ಈ ತರ ಬಿಟ್ಟಿದ್ದೆ ಲೇಟು ಅಂತ ಹೇಳಿ ಇದ್ ಮಾಡ್ತಿದ್ರು, ಕ್ಲಾಸ್ ಲೀಡರ್ ಮಾಡಿದ್ರಂತೆ. ಸೊ ಹಂಗಾಗಿ ಆಟ ಆಡಕ್ಕೂ ಆಗಿಲ್ಲ ಏನೂ ಇಲ್ಲ ಅಂದ್ಬಿಟ್ಟು ಹೇಳ್ತಾ ಇದ್ದ. ಈಗ ನಾನಿಲ್ಲಿ ಬಿರಿಯಾನಿಗೆ ಮಸಾಲೆನ ರುಬ್ಕೊಳ್ಳೋಣ ಅಂತ ಹೇಳಿ ರುಬ್ತಾ ಇದ್ದೆ. ಇದಕ್ಕಿವಾಗ ಆ ಒಂದೆರಡು ಈರುಳ್ಳಿನ ನಾನು ಹಾಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಚಕ್ಕೆ ಹಾಗೆ ಲವಂಗ, ಇದು ಬಿರಿಯಾನಿಗೆ ಮಸಾಲೆ ಲೈಟಾಗಿರ್ಲಿ ಅಂದ್ಬಿಟ್ಟು ಈ ಥರ ರುಬ್ಕೊಳ್ತಾ ಇದ್ದೀನಿ. ಒಂದು ಎರಡು ಮೂರು ಲವಂಗ, ಹಾಗೆ ಒಂದು ಚಿಕ್ಕ ಪೀಸ್ ಅಷ್ಟು ಚಕ್ಕೆ, ಹಾಗೆ ಇದಕ್ಕೆ ಸ್ವಲ್ಪ ಶುಂಠಿ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಇದು ಇಷ್ಟನ್ನು ಹಾಕೊಳ್ತಿದ್ದೀನಿ. ಆಮೇಲೆ ಕೊತ್ತಂಬರಿ ಸ್ವಲ್ಪ, ಹಾಗೆ ಪುದೀನ ಪುದೀನ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಚೆನ್ನಾಗಿರುತ್ತೆ ಮಾತ್ರ. ಆ ಒಬ್ಬೊಬ್ರಿಗೆ ಪುದೀನ ಇಷ್ಟ ಆಗಲ್ಲ, ಒಬ್ಬೊಬ್ರಿಗೆ ಇಷ್ಟ ಆಗತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಪುದೀನ ಎಲ್ಲ ರುಬ್ಬಕ್ಕೆ ಈ ತರ ಹಾಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಒಂಥರ. ಇದಾದ್ಮೇಲೆ ಇವಾಗ ಹ್ಮ್ ಸ್ವಲ್ಪ ಏನು ಮೊಸರು ಇರುತ್ತಲ್ಲ, ಮೊಸರು ಅಷ್ಟೇನೆ ರುಬ್ಬಕ್ಕೆ ಹೀಗೇನೆ ಡೈರೆಕ್ಟ್ ಆಗಿ ಹಾಕೊಳ್ತಾ ಇದ್ದೀನಿ ನಾನು. ಈ ತರ ನಾನ್ ಮಾಡೋ ತರ ಮಾಡ್ತಾ ಇದ್ದೀರಾ, ಟ್ರೈ ಮಾಡ್ತಾ ಇದ್ದೀರಾ, ನನಗೆ ಅದೇ ಖುಷಿ, ನಾನು ತೋರ್ಸಿದಕ್ಕಾದ್ರೂ ಯೂಸ್ ಆಯ್ತು ಅಂತ ಹೇಳಿ. ಆಕ್ಚುಲಿ ನಾನು ಇದೇ ತರನೇ ಮಾಡೋದು. ಆ ಸೊ ಹೀಗೆ ಇವಾಗ ಇದನ್ನ ಚೆನ್ನಾಗಿ ರುಬ್ಕೊಳ್ತೀನಿ, ಸಣ್ಣಗೆ ರುಬ್ಕೊ ಬರ್ಬೇಕು ಪೇಸ್ಟ್ ರೀತಿ. ಇವಾಗ ಬಿರಿಯಾನಿಗೆ ಒಂದ್ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ತುಪ್ಪ ಯಾವ್ದಾದ್ರು ಹಾಕೊಂಡು ಇವಾಗ ಸ್ಪೈಸಸ್ ಎಲ್ಲ ಹಾಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಮರಾಠಿ ಮೊಗ್ಗು ಮತ್ತೆ ಪಲಾವ್ ಎಲೆ ಎಲ್ಲಾನು ಸೇರ್ಸ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕೊಂಡು ಉದ್ದು ಕಟ್ ಮಾಡಿರುವಂತಹ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋ ರೀತಿ. ಇದಾದ್ಮೇಲೆ ಇವಾಗ ಒಂದು ಉದ್ದಕ್ಕೆ ಕಟ್ ಮಾಡಿರುವಂತಹ ಟೊಮೊಟೊನ ಹಾಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತೆ ಒಂದು ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಹಾಕೊಳ್ತಾ ಇದ್ದೀನಿ. ರುಬ್ಬಕ್ಕೆ ಹಾಕಿರ್ತೀರಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು, ನಾನು ಹಾಕೊಳ್ತೀನಿ, ಚೆನ್ನಾಗಿರುತ್ತೆ ಫ್ಲೇವರ್ ಅಂತ ಹೇಳಿ. ಹಾಗೆ ಟೊಮೊಟೊ ಬೇಯೋಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಏನು ಚಿಕನ್ ಮ್ಯಾರಿನೇಟ್ ಮಾಡಿರ್ತೀವಲ್ಲ ಅದನ್ನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ ನೀರೆಲ್ಲ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೋದು. ಎಣ್ಣೆಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಹಿಂಗೆ ಫ್ರೈ ಆಗೋಕೆ ಬಿಡಬೇಕು. ನೋಡಿ ಈ ರೀತಿಯಾಗಿ ಎಣ್ಣೆ ಅದೇ ಬಿಡ್ತಾ ಹೋಗುತ್ತೆ ಒಂದೆರಡು ನಿಮಿಷ. ಇದಾದ್ಮೇಲೆ ಏನು ರುಬ್ಬಿಟ್ಟಿರ್ತೀವಲ್ಲ ಮಸಾಲೆ, ಗ್ರೀನ್ ಮಸಾಲೆ ನೋಡಿ ಯಾವ ತರ ಆಗಿದೆ. ಇದನ್ನ ಚೆನ್ನಾಗಿ ಇವಾಗ ಆ ಚಿಕನ್ ಜೊತೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಂದ್ರೆ ಮಸಾಲೆ ಎಲ್ಲ ಸ್ವಲ್ಪ ಹೊತ್ತು ಕುದೀಲಿ, ಅದಾದ್ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಈ ತರ ಮಿಕ್ಸ್ ಮಾಡಿ. ಇದಾದ್ಮೇಲೆ ಒಂದ್ ಸ್ಪೂನ್ ಅಷ್ಟು ಧನಿಯಾದ ಪೌಡರು, ಹಾಗೆ ಒಂದ್ ಸ್ವಲ್ಪ ಗರಂ ಮಸಾಲ ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಖಾರ ಬೇಕು ಅಂದ್ರೂ ನೀವು ಹಾಕೋಬೋದು, ಆ ಮ್ಯಾರಿನೇಟ್ ಮಾಡಕ್ ಹಾಕಿರ್ತೀವಿ, ಬಟ್ ಬೇಕು ಅಂದ್ರೆ ಹಾಕೋಬೋದು. ಈಗ ಇಷ್ಟನ್ನು ಹಾಕಿ ಒಂದೆರಡು ಮೂರು ವಿಷಲ್ ತಗೊಂಡ್ರೆ ಆಯ್ತು. ಅದೇ ಇವಾಗ ಮಿಕ್ಸರ್ ಜಾರ್ಗೆ ಚಿಕನ್ ಮಸಾಲೆ, ಅಂದ್ರೆ ಚಿಕನ್ ಗ್ರೇವಿ ಅಂತನಾದ್ರೂ ಹೇಳ್ಬೋದು, chickenmasala ಅಂತನಾದ್ರೂ ಹೇಳ್ಬೋದು. ಅದಕ್ಕೆ ಇವಾಗ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದೀನಿ. ಅದೇ ಜಾರ್ಗೆ ಇವಾಗ ಶುಂಠಿ, ಹಾಗೆ ಬೆಳ್ಳುಳ್ಳಿ, ಒಂದು ದಪ್ಪು ಸೈಜು ಟೊಮೊಟೊ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೇ ಒಂದು ಚಿಕ್ಕ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಂದ್ ಸ್ವಲ್ಪ ಕಾಳು ಮೆಣಸನ್ನ ಸ್ವಲ್ಪ ಜಾಸ್ತಿನೇ ಹಾಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಮಾತ್ರ ಕಾಳು ಮೆಣಸು ಹಾಕೊಂಡಾಗ. ಅದಾದ್ಮೇಲೆ ಇದಕ್ಕೆ ಮತ್ತೆ ಮೊಸರನ್ನ ಹಾಕೊಂಡು ಚೆನ್ನಾಗಿ ರುಬ್ಕೊಳ್ಳೋಂಥದ್ದು. ಆಮೇಲೆ ಇದಕ್ಕೆ ಒಂದ್ ನಾಲ್ಕು ಲವಂಗ, ಒಂದೆರಡು ಪೀಸಷ್ಟು ಚಕ್ಕೆನ ಹಾಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಸ್ವಲ್ಪ ಸ್ವಲ್ಪ ಸೋಂಪು ಕಾಳು ಬರುತ್ತಲ್ಲ, ಇದನ್ನು ಹಾಕೊಂಡು ಇವಾಗ ಸಣ್ಣಗೆ ರುಬ್ಕೋಬೇಕು, ನೈಸ್ ಆಗ್ಬೇಕು. ನೋಡಿ ಈ ತರ ಚೆನ್ನಾಗಿ ರುಬ್ಕೋಬೇಕು. ನೋಡಿ ಈ ತರ ಆಗುತ್ತೆ ಮಸಾಲೆ.
ಹಾಗೆ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ರ ಮಮ್ಮಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದ. ಅದಕ್ಕೆ ನಾನು ಹೇಳ್ತಾ ಇದ್ದೆ ಲ್ಯಾಪ್ಟಾಪಲ್ಲಿ ನೋಡು ಬೇಕಾದ್ರೆ ಏನು ಅಪ್ಲೋಡ್ ಮಾಡಿರೋದು ಹೆಂಗಿದೆ ಏನು ಅಂತ ಹೇಳ್ಬಿಟ್ಟು. ಅದಕ್ಕೆ ವಿಡಿಯೋ ನೋಡ್ಕೊಂಡು ಅವನಿಗೆ ಒಂಥರ ಕಣ್ಣಲ್ಲೆಲ್ಲ ನೀರು ತುಂಬ್ಕೊಳ್ತಾ ಇದ್ದ. ಈ ವಿಡಿಯೋ ಮಾಡ್ತಿರೋದು ಸಹ ಅವನಿಗೆ ಗೊತ್ತಿಲ್ಲ. ಸೊ ಹಂಗೆ ಅವನಿಗೆ ಹೇಳ್ದೇನೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಅವನು ವಿಡಿಯೋ ಅಪ್ಲೋಡ್ ಮಾಡಾದ್ಮೇಲೆ ನೋಡೋದು ಇದನ್ನ, ಅಂದ್ರೆ ನಾಳೆ ಅಥವಾ ಇವತ್ತು. ಸೊ ಹಿಂಗೆ ಹ್ಮ್ ಈಗ ಫಸ್ಟ್ ನೋಡಿ ಬಿರಿಯಾನಿಗೆ ಎಲ್ಲ ಮಸಾಲೆ ಎಲ್ಲ ಏನ್ ಚಿಕನ್ ಮಸಾಲೆ ಆಗಿತ್ತಲ್ಲ, ಇದು ಚೆನ್ನಾಗಿ ವಿಶಿಲ್ ಹೊಡ್ಸಿದ್ದೆಲ್ಲ ನೀಟಾಗಿ ಬೆಂದಿತ್ತು. ಸೊ ಇವಾಗ ಇದಕ್ಕೆ ಅಕ್ಕಿನ ಹಾಕೊಂಡು ನೀರೆಷ್ಟು ಬೇಕೋ ಅಷ್ಟು ನೋಡಿ ಹಾಕೊಂಡು ಉಪ್ಪು ಖಾರ ಎಲ್ಲ ಹಾಕಿ ಒಂದು ಎರಡರಿಂದ ಮೂರು ವಿಶಿಲ್ ಹಾಕೊಂಡ್ರೆ chickenbriyani ಬೇಗ ರೆಡಿ ಆಗುತ್ತೆ. ಇದಕ್ಕೆ ನಿಂಬೆಹಣ್ಣೆಲ್ಲ ಏನು ಹಾಕೋದ್ ಬೇಕಾಗಲ್ಲ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಹಾಕೊಂಡ್ರೆ ಆಯ್ತು. ಯಾಕಂದ್ರೆ ನಿಂಬೆಹಣ್ಣು ನಾವು ಚಿಕನ್ ಮ್ಯಾರಿನೇಟ್ ಮಾಡ್ಬೇಕಾದ್ರೆ ಹಾಕಿರ್ತೀವಿ. ಸೊ ಹೀಗಾಗಿ ಇದಕ್ಕೆ ಲಾಸ್ಟಿಗೆ ಈ ತರ ಕೊತ್ತಂಬರಿ ಸೊಪ್ಪು ಪುದೀನ ಹಾಕಿ ಎರಡು ವಿಶಿಲ್ ತಗೊಂಡ್ರೆ ಆಯ್ತು. ಈಗ ಚಿಕನ್ ಮಸಾಲೆಗೆ ಇದು ಒಗ್ಗರಣೆ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಪುದೀನ ಹಾಗೆ ರುಬ್ಬಿರೋ ಮಸಾಲೆ. ಈಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮೊಟೊ ಎಲ್ಲನೂ ಹಾಕಿದ್ದೀನಿ. ವಿಡಿಯೋ ಸ್ಕಿಪ್ ಆಗಿದೆ ಅಷ್ಟೇ. ಸೊ ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಾದ್ಮೇಲೆ ಏನು ಚಿಕನ್ ಇಟ್ಟಿರ್ತೀವಲ್ಲ ಅದನ್ನ ಹಾಕಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಎಲ್ಲ ಚಿಕನ್ನು ನಾನು ಈ ರೀತಿ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಗೆ ಒಂದು ಸ್ವಲ್ಪ ಉಪ್ಪನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ ಈ ರೀತಿ. ಇವಾಗ ಇದು ಸ್ವಲ್ಪ ನೀಟಾಗಿ ಬೇಯಬೇಕು. ಬಿಟ್ಟು ಎಣ್ಣೆ ಎಲ್ಲ ಬಿಟ್ಟೆಲ್ಲ ಆದ್ಮೇಲೆ ಈ ಥರ ನೋಡಿ ನೀರು ಎಲ್ಲ ಸ್ವಲ್ಪ ಡ್ರೈ ಆಗಿರುತ್ತೆ ಚೆನ್ನಾಗಿ. ಇದಕ್ಕೆ ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ಚಿಕನ್ನ ಬೇಯಿಸ್ಕೋಬೇಕು. ಚಿಕನ್ ಇದು ಸಾಫ್ಟ್ ಆಗಬೇಕು ಅಂದ್ರೆ ನೀವು ಬೇಕು ಅಂದ್ರೆ ಸೋಯಾ ಸಾಸ್ನು ಸಹ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಆ ಥರ ನಾನೇನು ಹಾಕಿಲ್ಲ. ಚಿಕನ್ ಸಾಫ್ಟ್ ಆಗಬೇಕು ಅಂದ್ರೆ ಬೇಗ ಸಾಫ್ಟ್ ಆಗುತ್ತೆ ಸೋಯಾ ಸಾಸ್ ಹಾಕಿದಾಗ. ಇದೊಂದು ಟಿಪ್ಸ್ ಅನ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಹಾಗೆ ಇವಾಗ ರುಬ್ಬಿರೋ ಮಸಾಲೆ ಎಲ್ಲನೂ ಹಾಕಿ ಇದಕ್ಕೆ ಖಾರದ ಪುಡಿ ಹಾಗೆ ಧನಿಯಾ ಮತ್ತು ಗರಂ ಮಸಾಲೆ ಎಲ್ಲನೂ ಸೇರಿಸ್ತಾ ಇದ್ದೀನಿ. ಇವಾಗ ಖಾರ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಗೆ ಒಂದು ಸ್ಪೂನಷ್ಟು ಧನಿಯಾದ ಪೌಡರು ಮತ್ತು ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ನೋಡಿಕೊಂಡು ಮಿಕ್ಸ್ ಮಾಡಿ ಇವಾಗ ಕುದಿಯೋಕ್ಕೆ ಅಂತ ಹೇಳಿ ಬಿಡಬೇಕು. ನೋಡಿ ಕುದ್ದು ಕುದ್ದು ಈ ಥರ ಆಗುತ್ತೆ ಚೆನ್ನಾಗಿ. ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ರೆ ಆಗೋಯ್ತು. ಚಿಕನ್ ಮಸಾಲೆ, ಚಿಕನ್ ಗ್ರೇವಿ ರೆಡಿ ಆಯಿತು. ಇನ್ನೊಂದು ಕಡೆ ಚಿಕನ್ ಬಿರಿಯಾನಿನೂ ಸಹ ರೆಡಿ ಆಗಿತ್ತು. ವಿಶಿಲೆಲ್ಲ ಹೋಗಿ ನೋಡಿ ಯಾವ ಥರ ಅಂತ ಅರೋಮಾ ಏನು ಗಮ್ಮ ಅಂತ ಇತ್ತು ಸ್ಮೆಲ್ ಮಾತ್ರ. ಯಾವ ಹೋಟ್ಲಲ್ಲಿ ಮಾಡ್ದ ಮಾಡಿರೋ ಥರನೇ ಸೇಮ್ ಹಂಗೇನೆ ಆ ಹೋಟ್ಲಲ್ಲಿ ಮಾಡಿದ್ರು ಹಿಂಗೆ ಬರ್ತಿತ್ತೋ ಇಲ್ವೋ ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಮನೇಲಿ ಮಾಡ್ಕೊಂಡಾಗ ನೋಡಿ ಎಷ್ಟು ಅನ್ನ ಎಲ್ಲ ಹುಡಿ ಹುಡಿಯಾಗಿ ಬರುತ್ತೆ ಅಂತ ಹೇಳಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ.
ಸೇಮ್ ಹೆಂಗೆ ಹೋಟ್ಲಲ್ಲಿ ತಿಂತೀವಲ್ಲ ಅದಕ್ಕಿಂತ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಚಿಕನ್ ಎಲ್ಲ ಅಷ್ಟು ಸಾಫ್ಟ್ ಆಗಿ ಜ್ಯೂಸಿಯಾಗಿ ಬೆಂದಿತ್ತು. ನೋಡಿ ಈ ಕಡೆ ಒಂದ್ ಕಡೆ chickenmasala ಇಲ್ಲ ಚಿಕನ್ ಗ್ರೇವಿ ಏನಾದ್ರು ಹೇಳ್ಬೋದು, ಸಖತ್ತಾಗಿರುತ್ತೆ ಮಾತ್ರ ಕಾಂಬಿನೇಷನ್. ನೋಡಿ ಈ ತರ ಮಧ್ಯಾಹ್ನದ ಊಟ ರೆಡಿ ಆಯ್ತು. ನಮ್ಮನೆಯವರು ನಾನು ಎಲ್ಲ ಸೇರಿ ಅಚ್ಚು ಎಲ್ಲರೂ ಊಟ ಮಾಡಿದ್ವಿ. ಇನ್ನ ಸಂಜೆ ಹಂಗೆ ನೋಡಿ ಸ್ಕೂಲ್ ರಜಾ ಇರೋದಕ್ಕೆ ಸಿಕ್ಕಾಬಟ್ಟೆ ಹೋಮ್ವರ್ಕು ಎಲ್ಲ ಒಂದೇ ದಿನ ಮುಗ್ಸೋ ತರ ಕುತ್ಕೊಂಡು ಬರಿತಾವನೆ. ಕುತ್ಕೊಂಡು ಅಲ್ಲ ಮಲ್ಕೊಂಡು ಅಲ್ಲ ಈ ತರನು ಬರೀತಾರ ನೋಡಿ. ಓಕೆ ಗೈಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಟೇಕ್ ಕೇರ್, ಅಲ್ಲಿವರೆಗೂ ನೋಡ್ತಾ ಇರಿ. ಬಾಯ್ ಬಾಯ್.